ಉಪೇಂದ್ರ ಅವರ ಇಡೀ ಕುಟುಂಬವೇ ಹ್ಯಾಕ್ ಆಗಿದೆ. ಉಪೇಂದ್ರ ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರ, ಮಗ ಆಯುಷ್ ಉಪೇಂದ್ರ ಮೂವರೂ ದುಡ್ಡು ಕಳ್ಕೊಂಡಿದ್ದಾರೆ. ಆ್ಯಕ್ಚುಲಿ ಪ್ರಿಯಾಂಕಾಗೆ ಆಗಿದ್ದು ಹ್ಯಾಕ್ ಅಲ್ಲ, ಅವರೇ ಮಾಡಿದ ಅಥವಾ ಮಾಡಿಕೊಂಡ ತಪ್ಪು. ಅವರ ಬಳಿ ಇರೋದು ಐಫೋನ್. ಹೀಗಿದ್ರೂ ಅವರ ಫೋನ್ ಹ್ಯಾಕ್ ಆಗೋಕೆ ಹೇಗೆ ಸಾಧ್ಯ ಅಂತೀರಾ? ಈ ತಪ್ಪು ಮಾಡಿದರೆ ಐಫೋನ್ ಇದ್ರೂ ಅಷ್ಟೇ, ಎಸ್ ಟ್ವೆಂಟಿ ಫೋರ್ ಮೊಬೈಲ್ ಇದ್ರೂ ಅಷ್ಟೇ, ಆಂಡ್ರಾಯ್ಡ್ ಮೊಬೈಲ್ ಇದ್ರೂ ಅಷ್ಟೇ, ನೋ ಯೂಸ್. ವಂಚಕರಿಗೆ star two one star ten numbers plus hash ಇಷ್ಟನ್ನು ವೆಪನ್ ಮಾಡ್ಕೊಂಡಿದ್ದಾರೆ. ಉಪೇಂದ್ರ, ಪ್ರಿಯಾಂಕಾ ಹಾಗೂ ಆಯುಷ್ ಮೂವರದ್ದು ಐಫೋನ್. ಹ್ಯಾಕ್ ಆಗಿದ್ದು ಹೇಗೆ ಅಂತ ನೋಡಿದ್ರೆ, ಆ್ಯಕ್ಚುಲಿ ಬುದ್ಧಿವಂತ ಉಪೇಂದ್ರ ಮತ್ತು ಪ್ರಿಯಾಂಕಾ ದಂಪತಿ ಇಬ್ಬರು ತಮ್ಮ ಅಜ್ಞಾನವನ್ನು ತಾವೇ ಬೈಕೊಳ್ಬೇಕು ಅಷ್ಟೇ. ಇದು ಹೇಗಾಯಿತು ಅಂದರೆ, ಝೀರೋ ಟೂ ಒನ್ ಸ್ಟಾರ್ ಆ ಸೈಬರ್ ಕ್ರೈಮರ್ ಹೇಳಿದ ಹತ್ತು ನಂಬರ್ ಆ್ಯಶ್. ಅರ್ಥ ಮಾಡ್ಕೊಳ್ಬೇಕಂದ್ರೆ ಸ್ವಲ್ಪ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಇತ್ತೀಚೆಗೆ ಪ್ರಿಯಾಂಕಾ ಅವರು ದುಬೈಗೆ ಹೋಗಿದ್ರಂತೆ. ಅಲ್ಲಿ ಏನನ್ನೋ ಬುಕ್ ಮಾಡಿದ್ದಾರೆ. ಅದು ಸದಾಶಿವನಗರದ ಮನೆಗೆ ರೀಚ್ ಆಗುವಾಗ ಡೆಲಿವರಿ ಬಾಯ್ ಇರ್ತಾನಲ್ಲ, ಡೆಲಿವರಿ ಮಾಡೋದಕ್ಕೆ ಅಡ್ರೆಸ್ ಸಿಗ್ತಿಲ್ಲ ಅಂದಿದ್ದಾನೆ. ಇರಬಹುದೇನೋ, ಕಾಮನ್ ಮ್ಯಾಟ್ರ್ ಅಲ್ವಾ ಅಂದ್ಕೊಂಡಿದ್ದಾರೆ ಪ್ರಿಯಾಂಕಾ. ಆಮೇಲೆ ಆ ಡೆಲಿವರಿ ಬಾಯ್ ನಾವು ಹೇಳುವ ನಂಬರನ್ನು ಡಯಲ್ ಮಾಡಿ ತಕ್ಷಣ ಆರ್ಡರ್ ಸಿಗುತ್ತೆ ಎಂದಿದ್ದಾನೆ. ಆಗ ಎಂಟ್ರಿ ಕೊಟ್ಟಿರೋದೇ ಸ್ಟಾರ್ ಟೂ ಒನ್ ಸ್ಟಾರ್ ಮತ್ತು ಆ ಡೆಲಿವರಿ ಬಾಯ್ ಹೇಳಿದ ಹತ್ತು ನಂಬರ್, ಆಮೇಲೆ ಆ್ಯಶ್.
ಅಂದರೆ ಬೆಳಗ್ಗೆ ಯಾರೊಬ್ಬರು ನನಗೆ ಫೋನ್ ಮಾಡಿದರು. ನಾನು ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ ಮನೆಗೆ, ಅದು ಆ್ಯಕ್ಚುಲಿ ಬರಬೇಕಾಗಿತ್ತು. ಸೊ ಅವ್ರು ಬೆಳಗ್ಗೆ ಫೋನ್ ಮಾಡಿ, ನಿಮ್ಮ ನಮ್ಮ ಡೆಲಿವರಿ ಹುಡುಗರಿಗೆ ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ, ಅವ್ರಿಗೆ ಒಂದು ಒಂದು ಕೋಡ್ ಕಳಿಸ್ತೀನಿ, ಇದು ನೀವು ಹಾಕಿ ಅವ್ರಿಗೆ, ಅವ್ರ ಅವ್ರ ಫೋನಿಂದ ನಿಮಗೆ ಮಾಡ್ತಾರೆ ಅಂತ. ನನಗೆ ಸ್ವಲ್ಪ ಡೌಟ್ ಬಂದಿತ್ತು. ಆ ಗಡಿಬಿಡಿಯಲ್ಲಿ ನಾನು ಅದನ್ನು ಫೋನ್ಗೆ ಹಾಕಿದೆ. ಸೊ ಅದರಿಂದ ಅವರು ನನ್ನ ಫೋನ್ ಹ್ಯಾಕ್ ಮಾಡಿ ನನ್ನ ವಾಟ್ಸಾಪ್ ಕಾಂಟ್ಯಾಕ್ಟ್.
ಇದು ಸೈಬರ್ ಕಳ್ಳರು ಕೀಪ್ಯಾಡ್ ಮೊಬೈಲ್ ಇದ್ದ ಕಾಲ ಇತ್ತಲ್ಲ, ಅವಾಗ್ಲಿಂದೂ ಫಾಲೋ ಮಾಡ್ತಿರೋ ಟೆಕ್ನಿಕ್ಕು. ಅವನು ಬೇರೆ ನಂಬರ್ ಕೊಡ್ತೀನಿ, ಮೊದಲು ಸ್ಟಾರ್ ಒತ್ತಿ, ನಂತರ ಎರಡು ಒಂದು ಒತ್ತಿ, ನಾವು ಹೇಳಿದ ನಂಬರ್ ಡಯಲ್ ಮಾಡಿ, ಆಮೇಲೆ ಆ್ಯಶ್ ಒತ್ತಿ ಎಂದಿದ್ದಾನೆ. ಅಂದರೆ ಸ್ಟಾರ್ ಟೂ ಒನ್ ಆ ಸೈಬರ್ ಕ್ರೈಮ್ ಹೇಳಿದ ಇನ್ನೊಂದು ಮೊಬೈಲಿನ ಹತ್ತು ನಂಬರ್, ಆಮೇಲೆ ಆ್ಯಶ್, ಇಷ್ಟನ್ನು ಒತ್ತೋಕೆ ಹೇಳಿದ್ದಾರೆ. ಇವ್ರು ಮಾಡಿದ್ದು ಅಷ್ಟೇ ಮಾಡಿದ್ದಾರೆ. ಪ್ರಿಯಾಂಕಾ ಡಯಲ್ ಮಾಡಿದ ತಕ್ಷಣ ಅವರ ಫೋನ್ ಹ್ಯಾಕ್ ಆಗಿದೆ. ಅದಾದ ನಂತರ ಉಪೇಂದ್ರ ನಂಬರಿಂದನೂ ಕೂಡ ಅದೇ ಮಾಡೆಲ್ ಅನುಸರಿಸಿ ಡಯಲ್ ಮಾಡಿದ್ದಾರೆ. ಅವರ ಫೋನ್ ಕೂಡ ಹ್ಯಾಕ್ ಆಗಿದೆ. ಅದಾದಮೇಲೆ ಅವರ ಮಗ ಆಯುಷ್ ಅವ್ರ ನಂಬರನ್ನು ಸೇಮ್ ಪ್ಯಾಟ್ರನ್ ಬಳಸಿ ಹ್ಯಾಕ್ ಮಾಡಿದ್ದಾರೆ. ಮೂರೂ ಜನರಿಂದ ತಲಾ ಐವತ್ತೈದು ಸಾವಿರ ಐವತ್ತೈದು ಸಾವಿರ ಇಸ್ಕೊಂಡಿರೋ ಕ್ರಿಮಿನಲ್ ಆಮೇಲೆ ಮಿಸ್ಸಿಂಗ್.
ಅಂದಹಾಗೆ Uppi star two one star nine two seven nine two nine five one six seven hash ನಂಬರ್ಗೆ ಕಾಲ್ ಮಾಡಿ ತಗಲಾಕೊಂಡಿದ್ದಾರೆ. ಇದು ಹಳೆ ಟೆಕ್ನಿಕ್ಕು. ನೀವು ಇದನ್ನು ಮಾಡ್ಬೋದು. ನೀವು ಸ್ಟಾರ್ ಟೂ ಒನ್ ಒತ್ತಿ, ಆಮೇಲೆ ಯಾವುದೋ ಒಂದು ನಂಬರ್ ಒತ್ತಿ ಹ್ಯಾಶ್ ಹೊಡೆದಿರ್ತೀರಲ್ಲ, ಆ ನಂಬರ್ಗೆ ಫೋನ್ ಕಾಲು ಮೆಸೇಜು ಹೋಗುತ್ತೆ. ನಿಮ್ಮ ಮೊಬೈಲ್ ನಿಮ್ಮ ಹತ್ರನೇ ಇದ್ದರೂ ವರ್ಕ್ ಆಗಲ್ಲ. ಸಿಂಪಲ್ಲಾಗಿ ಹೇಳಬೇಕಂದ್ರೆ ಕಾಲ್ ಫಾರ್ವರ್ಡ್ ಆಗಿರುತ್ತೆ. ನಿಮ್ಮ ಫೋನ್ ಇದ್ದರೂ ಅದರ ಕಂಟ್ರೋಲ್ ನಿಮ್ಮ ಕಡೆ ಇರಲ್ಲ. ಒ ಟಿ ಪಿ ಕೂಡ ಆ ನಂಬರ್ಗೆ ಹೋಗ್ತಿರುತ್ತೆ. ಸಾಮಾನ್ಯವಾಗಿ ನೀವು ಬುಕ್ ಮಾಡಿದಾಗ ನೀವು ಒಂದು ನಂಬರ್ ಕೊಟ್ಟಿರ್ತೀರಿ, ಡೆಲಿವರಿ ಕೊಡೋ ವೇಳೆ ಮತ್ತೆ ಬೇರೆ ನಂಬರ್ ಕೊಡಬಾರ್ದು, ಕೊಡೋ ಅಗತ್ಯ ಇರಲ್ಲ. ಇದು ಜನರಲ್ ನಾಲೆಡ್ಜ್. ಬುದ್ಧಿವಂತರ ಫ್ಯಾಮಿಲಿಗೆ ಸ್ಟಾರ್ ಟೂ ಒನ್ ಹ್ಯಾಶ್ ಕತೆನೂ ಗೊತ್ತಿಲ್ಲ, ಬೇರೆ ನಂಬರ್ ಕೊಡಬಾರ್ದು ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಬುದ್ಧಿವಂತರ ಫ್ಯಾಮಿಲಿ ಏನೋ ಮಾಡೋಕ್ಕೋಗಿ ಎಡವಟ್ಟು ಮಾಡ್ಕೊಂಡಿದೆ. ನೀವು ಆ ತಪ್ಪು ಮಾಡಬಾರ್ದು.